ಹೊಟ್ಟೆ ತುಂಬ ಕಡುಬು ತಿಂದು ಹೋದ. ಏನಪ್ಪ ಆಂಜನೇಯ, ನಿಂದೇ ಜೀವನ ಚಲೋ ಐತೆ ನೋಡು, ಚಿಂತಿಲ್ಲ ಏನಿಲ್ಲ.
ಏನ
ನಮ್ಮ ಸಂಸಾರಸ್ಥರು ಭಾಳ ಕಷ್ಟ.
ಬಾಳೆಹಣ್ಣು ನಾನು ಅಂಜ್ತಾನ.
ತಗೋ. ಹ್ಞೂ, ತಗೋ. ಹ್ಞೂ. ಏಯ್, ಚೀರಾಡ್ಬೇಡ್ರಿ, ಓಡೋಕದು.
ಹೆಂಗ್ ಬಂತಲ್ಲ ಅದು?
ಜಿಗದು ಹಿಂಗ್ ಬಂದು ಜಿಗದು ಅದಕ್ಕ ಕರುಣ್ಯ.
ಫೋನ್ ಕಸ್ಕೊಂಡಲ್ಲಿ.
ಏಯ್, ಚೀರಾಡ್ಬೇಡ, ಚೀರಾಡ್ಬೇಡ್ರಿ, ಓಡೋಕತ್ತ. ಮತ್ತೇನಪ್ಪ ಆಂಜನೇಯ, ಮನ್ಯಾಗೆಲ್ಲ ಆರಾಮದಾರ? ಯಾಕೆ ಹೆಂಡತಿ ಬಿಟ್ಟು ಭಾಳ ದೂರ ಬಂದ್ಬಿಟ್ಟಿಲ್ಲ?
ನಾಯಿ ಒಂದ್ ಕುಂತೈತಿ ಬಂದಿ.
ಹಾಂ.
ಹಚ್ಚೆ.
ಶಾ, ಏಯ್ ಏಯ್, ನಡಿ ನಾಯಿ, ಹೋಗ.
ಓಯ್.
ಅದ್ರ ಪಾಡಿಗೆ ಅದು ಕೂತ, ನೀ ಯಾಕೆ ಅದಕ್ಕೆ?
ಕಟ್ ನೋಡು. ಬಡಿ ಮತ್ತೆ ಬಂಗೆ ಹೋಗ್ತಾನ.
ಹಚ್ಚೆ, ನಡಿ, ಹೋಗ್, ನಡಿ, ಹೋಗ್. ನಾಷ್ಟ ಮಾಡಕ್ಕೆ ಬಂದೈತೆ, ಹೋಗು.
ಸರಿ ಸರಿ.
ಪ್ಲೇಟ್ ಇಟ್ಕೊಂಡು ಹೆಂಗ್ ಅಡ್ಡಾಡತ್ತಾನ?
ನಡಿ.
ನಂಗೆ ಊಟ ಹಾಕೋರು.
ಹ್ಞೂ, ತಿನ್ನು ತಿನ್ನಪ್ಪ, ಆರಾಮಾಯ್ತು ತಿನ್ನು, ಯಾರು ಡಿಸ್ಟರ್ಬ್ ಮಾಡಲ್ಲ ನಿನಗೆ.
ಏ ಸುಮ್ರೆ.
ಏ, ಹಂಗೆ ಚೀರಾಡ್ಬೇಡ್ರಿ, ಓಡೋಕ್ಕದ. ರೊಟ್ಟಿ ಬೇಡ, ಬಾಳೆಹಣ್ಣು ಕೊಡ್ರಿ, ರೊಟ್ಟಿ ತಿನ್ನಲ್ಲ.
ಬಾಳೆಹಣ್ಣು ಕೊಡು, ತಿನ್ನಿಸ್ರ.
ಬಾಳೆಹಣ್ಣು ಕೊಡು, ಬಾಳೆಹಣ್ಣು ಇಷ್ಟ. ಸೇಮ್ ಮನುಷ್ಯರ ಥರನೇ ಅಲ್ಲ. ತು ತಿನ್ನಪ್ಪ, ತಿನ್ನು ತಿನ್ನು.
ನಮ್ಮ ಮಾವ ಮುಂದೆ ಹೋಗಿ ನಿಂತಿರ್ತಾವ, ಕೊಟ್ಟು ಕೊಡ್ತಾನ. ನಮ್ಮ ಮನೆ ಬಂದವಂದ್ರ
ಹ್ಞೂ.
ಏನೂ ಆಗಲ್ಲ.
ತೊಂಬ ರೊಟ್ಟಿ.
ಹೊಣ್ತಾಳ, ಸಾಕು, ಸಾಕಾಯ್ತದ.
ನಮ್ಮ ಊರಿಗೆ ಇಂಥವು ಬಂದಿರ್ತಾವ, ಬಾಲನ ಇರಲ್ಲ, ಕಾಲನ ಇರ್ತಲ್ಲ.
ಆಂಜನೇಯ, ಬಾಲ ಎಲ್ಲಿ ಕಳ್ಸಿ?
ಕಟ್ಟಾಗಿರ್ಬೇಕು.
ಹಾ.
ನಾಯಿ ಕಡ್ದಿರ್ತಾವಲ್ಲೇ ಪಾಪ.
ಏನ್ ಹೊಡ್ದಾಳ ಏನ್ ಮತ್ತೆ?
ತೊಂಬರ್ಲೆ ಸಣ್ಣ ರೊಟ್ಟಿ ತೊಂಬ.
ಇಲ್ಲ ಹೋಗುತ್ತದು.
ಅಕ್ಕ, ಮಂಗ್ಯ.
ಆಂಜನೇಯ ಎಡ ಅಲ್ಲದವಲ್ಲ.
ಸುಮ್ರೇನಿ.
ಮೂಗು ಒಳಕ್ ಹೋಗೈತೆ ಆಂಜನೇಯದು.
ಏಯ್ ಶ, ನಡಿ.
ಕಡೆ ಕಡೆ ತೊಗೊಂಡು ಹೋತ.
ನಡಿ.
ಕಡೆ ತೊಗೊಂಡು ಹೋತ.
ಯಾಕಡೆ ಹೋಯ್ತದ?
ಕಡೆ.
ಇದನ್ನು ತಗೊಂಡೋದು.